Snow Music Studio.
ವಿಶ್ವದ ಅತಿ ದೊಡ್ಡ ಉಚಿತ ಆಸ್ಪತ್ರೆಯ ಶಿಖರದಲ್ಲಿ ನಾನಿದ್ದೇನೆ. ಇದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ಆಸ್ಪತ್ರೆ.
Snow Music Studio.
ಬಿಲ್ಲಿಂಗ್ ಕೌಂಟರ್ ಇಲ್ಲದ ಆಸ್ಪತ್ರೆ. ಆರೋಗ್ಯ ಸೇವೆಯು ಲಾಭದ ಸರಕಲ್ಲ ಎಂದು ಹೇಳಲು ಧೈರ್ಯ ಇರುವ ಆಸ್ಪತ್ರೆ. ಆರೋಗ್ಯ ಸೇವೆಯನ್ನು ವಾಣಿಜ್ಯದ ಹಿಡಿತದಿಂದ ಮುಕ್ತಗೊಳಿಸುವ ಧ್ಯೇಯ ಹೊಂದಿರುವ ಆಸ್ಪತ್ರೆ.
Snow Music Studio.
ಒಂದು ಜಗತ್ತು ಒಂದು ಕುಟುಂಬ ಎನ್ನುವುದು ನಮ್ಮ ನಂಬಿಕೆ. ಎಲ್ಲರೂ ನಮ್ಮವರೇ. ಹೀಗಾಗಿ ಈ ಆಸ್ಪತ್ರೆ ಎಲ್ಲರದು.
Snow Music Studio.
ಇಲ್ಲಿ ನೋಡಿ, ನನ್ನ ಕೈಯಲ್ಲಿ ಇರುವುದು ಧನ್ವಂತರಿ ದೇವರ ಪ್ರತಿಮೆ. ಈ ಕಟ್ಟಡದ ಶಿಖರದಲ್ಲಿ ಇದು ಪ್ರತಿಷ್ಠಾಪನೆಯಾಗಲಿದೆ.
Snow Music Studio.
ಈ ಮೂಲಕ ಆರೋಗ್ಯ ಸೇವೆಯು ವಿಶೇಷ ಸವಲತ್ತು ಅಲ್ಲ, ಅದು ಎಲ್ಲರ ಹಕ್ಕೆಂದು ಸಾರಿ ಹೇಳಿದೆ.
Snow Music Studio.
ಈ ನಿಸ್ವಾರ್ಥ ಸೇವಾ ಸೌಧದಿಂದ ಸ್ಫೂರ್ತಿ ಪಡೆಯುವ ಮುಂದಿನ ತಲೆಮಾರಿನ ವೈದ್ಯರು ಇಲ್ಲಿ ರೂಪುಗೊಳ್ಳಲಿದ್ದಾರೆ.
Snow Music Studio.
ಇದು ಕೇವಲ ಆಸ್ಪತ್ರೆಯಷ್ಟೇ ಅಲ್ಲ, ಇದು ಒಂದು ಘೋಷಣೆ, ಒಂದು ಬಾಧ್ಯತೆ, ಜಗತ್ತಿನ ಎಲ್ಲರಿಗೂ ನೀಡುತ್ತಿರುವ ವಚನ. ಅವರು ಎಂದಿಗೂ ಒಂಟಿಯಲ್ಲ, ಅವರನ್ನು ಪರಿತ್ಯಜಿಸಿಲ್ಲ, ಅವರನ್ನು ಮರೆತಿಲ್ಲ, ಅವರನ್ನು ತಮ್ಮದೇ ಸೋದರ ಸೋದರಿಯಂತೆ ಕಾಳಜಿ ಮಾಡುವವರು ಇಲ್ಲಿದ್ದಾರೆ.
Snow Music Studio. Snow Music Studio. Snow Music Studio.
ನವೆಂಬರ್ನಲ್ಲಿ ನಡೆಯಲಿರುವ ಆರೋಗ್ಯ ದೇಗುಲದ ಉದ್ಘಾಟನಾ ಸಮಾರಂಭಕ್ಕೆ ಎಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇನೆ.
Snow Music Studio.
ಇಲ್ಲಿ ಆರೋಗ್ಯ ಸೇವೆ ಮತ್ತು ಶಿಕ್ಷಣ ಪ್ರತಿಯೊಬ್ಬರಿಗೂ ಮತ್ತು ಎಲ್ಲರಿಗೂ ಸಂಪೂರ್ಣವಾಗಿ ಉಚಿತ. ಏಕೆಂದರೆ ಎಲ್ಲರೂ ನಮ್ಮವರೇ, ನಮಗೆ ಸಂಬಂಧಿಸಿದವರೇ.
Snow Music Studio.